ಲೋಕಸಭೆ ಚುನಾವಣೆಗೆ ಕೌಂಟ್ ಡೌನ್ ಶುರುವಾಗಿದೆ. ರಾಷ್ಟ್ರ ರಾಜಕೀಯದಲ್ಲಿ ಈಗಾಗಲೇ ಸಾರ್ವತ್ರಿಕ ಚುನಾವಣೆಯ ಕಿಚ್ಚು ಹೊತ್ತಿಕೊಂಡಿದೆ. ಎರಡು ಮೈತ್ರಿಕೂಟಗಳ ಮಧ್ಯೆ ಮಹಾಸಮರ ನಡೀತಾ ಇದೆ. ಎನ್ಡಿಎ ಮತ್ತು ಇಂಡಿಯಾ ಅಲಯನ್ಸ್ ಈಗಾಗಲೇ ಚುನಾವಣಾ ತಯಾರಿ ಶುರು ಮಾಡಿಕೊಂಡಿವೆ. ಈ ಬಾರಿ ಮೋದಿಯನ್ನ ಮತ್ತೆ ಅಧಿಕಾರಕ್ಕೇರೋಕೆ ಬಿಡಲೇಬಾರದು ಅಂತ 2023ರ ಜುಲೈ 18ರಂದು ವಿಪಕ್ಷಗಳೆಲ್ಲ ಸೇರ್ಕೊಂಡು ಇಂಡಿಯಾ ಹೆಸರಲ್ಲಿ ಮಹಾಮೈತ್ರಿಯನ್ನ ಮಾಡಿಕೊಂಡಿವೆ. ಮೈತ್ರಿಕೂಟ ರಚನೆಯಾಗಿ ವರ್ಷವಾಗ್ತಾ ಬಂದರೂ ಇನ್ನೂ ಕೂಡ ಮಹಾಮೈತ್ರಿಯಲ್ಲಿ ಒಮ್ಮತ ಮೂಡಿಲ್ಲ. ಮೈತ್ರಿ ನಾಯಕರೆಲ್ಲರೂ ಸಂಪೂರ್ಣವಾಗಿ ಒಟ್ಟಾಗಿಲ್ಲ. ಸೀಟು ಹಂಚಿಕೆಯೂ ಫೈನಲ್ ಆಗಿಲ್ಲ. ಇಂಡಿಯಾ ಮೈತ್ರಿಕೂಟ ಅನ್ನೋದು ಗೊಂದಲದ ಗೂಡಾಗಿ ಬಿಟ್ಟಿದೆ. ಚುನಾವಣೆ ಹತ್ತಿರವಾಗುತ್ತಲೇ ಇನ್ನಷ್ಟು ಒಗ್ಗಟ್ಟು ಪ್ರದರ್ಶನ ಮಾಡೋದು ಬಿಟ್ಟು ಮೈತ್ರಿಕೂಟದಲ್ಲಿ ದಿನ ಕಳೆದಂತೆ ಒಡಕು ಮೂಡ್ತಾ ಇದೆ. ವಿಪಕ್ಷಗಳ ಮೈತ್ರಿ ಮನೆಯ ಗೋಡೆಯಲ್ಲಿ ಈಗಾಗಲೇ ಹಲವು ಕ್ರ್ಯಾಕ್ಗಳು ಬಿದ್ದಿವೆ. ಅದರಲ್ಲೂ ಇಂಡಿಯಾ ಮೈತ್ರಿಕೂಟದ ಇಬ್ಬರು ಪ್ರಬಲ ನಾಯಕರು ಎಲ್ಲಿ ಕೈ ಎತ್ತಿ ಬಿಡ್ತಾರೋ ಅನ್ನೋ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಿದ್ರೆ ಆ ಇಬ್ಬರು ನಾಯಕರು ಯಾರು? ಇಂಡಿಯಾ ಮೈತ್ರಿಕೂಟ ಈಗ ಎತ್ತ ಸಾಗ್ತಾ ಇದೆ? ಆಂತರಿಕವಾಗಿ ಏನೆಲ್ಲ ಸಮಸ್ಯೆ ಎದುರಿಸ್ತಾ ಇದೆ? ಚುನಾವಣೆ ವೇಳೆಗೆ ಏನಾಗಬಹುದು? ಇವೆಲ್ಲದರ ಬಗ್ಗೆಯೂ ಒಂದಷ್ಟು ಮಾಹಿತಿ ಕೊಡ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆಬಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, suddiyaanada ಸಬ್ಸ್ಕ್ರೈಬರ್ ಆಗಿ. ಮತ್ತೆ ಎನ್ಡಿಎ ಸೇರಿಕೊಳ್ತಾರಾ ನಿತೀಶ್ ಕುಮಾರ್? ಬಿಹಾರ್ ಸಿಎಂ ನಿತೀಶ್ ಕುಮಾರ್ ರಷ್ಟು ದೊಡ್ಡ ಜಂಪಿಂಗ್ ಮಾಸ್ಟರ್ ರಾಷ್ಟ್ರ ರಾಜಕೀಯದಲ್ಲಿ ಸದ್ಯಕ್ಕೆ ಇನ್ಯಾರು ಕೂಡ ಇಲ್ಲ. ರಾಜಕೀಯದಲ್ಲೇನಾದ್ರೂ ಹೈ ಜಂಪ್ ಸ್ಪರ್ಧೆ ಇಟ್ರೆ ಅಲ್ಲಿ ಗೋಲ್ಡ್ ಮೆಡಲ್ ಸಿಗೋದು ನಿತೀಶ್ ಕುಮಾರ್ ಸಾಹೇಬ್ರಿಗೇನೆ. ಈಗಾಗಲೇ ಒಟ್ಟು 5 ಬಾರಿ ಒಂದು ಮೈತ್ರಿಕೂಟದಿಂದ ಇನ್ನೊಂದು ಮೈತ್ರಿಕೂಟಕ್ಕೆ ಹೈ ಜಂಪ್ ಮಾಡಿರೋ ನಿತೀಶ್ ಕುಮಾರ್ ಈಗ ಮತ್ತೊಂದು ಜಿಗಿತಕ್ಕೆ ಸಜ್ಜಾಗ್ತಾ ಇದ್ದಾರಾ ಅನ್ನೋ ಅನುಮಾನ ಎದ್ದಿದೆ. ತಮ್ಮ ಅಧಿಕಾರಕ್ಕೆ ಕುರ್ಚಿಗೆ ಕಂಟಕ ಎದುರಾಗ್ತಾ ಇದೆ ಅನ್ನುವಷ್ಟರಲ್ಲೇ ನಿತೀಶ್ ಕುಮಾರ್ ಕೋರ್ಟ್ ಚೇಂಜ್ ಮಾಡಿ ಬಿಡ್ತಾರೆ. ಯಾರ ಜೊತೆಗೆ ಸೇರಿಕೊಳ್ಳೋಕು ರೆಡಿ, ಪವರ್ ನನ್ನ ಕೈಯಲ್ಲಿರಬೇಕು ಅನ್ನೋದೇ ನಿತೀಶ್ ಕುಮಾರ್ರ ರಾಜಕೀಯ ಮಂತ್ರ. ಪ್ರತಿ ಬಾರಿ ಲೋಕಸಭೆ ಚುನಾವಣೆ ಬಂತು ಅನ್ನೋವಾಗ ನಿತೀಶ್ ಅಣ್ಣ ಪ್ಲೇಟ್ ಬದಲಾಯಿಸ್ತಾರೆ. 2014ರ ಲೋಕಸಭೆ ಚುನಾವಣೆ ವೇಳೆ ಬಿಜೆಪಿ ವಿರುದ್ಧ ನಿಂತು ಪ್ರಚಾರದುದ್ದಕ್ಕೂ ಮೋದಿಯನ್ನ ವಿರೋಧಿಸಿದ್ದ ನಿತೀಶ್ ಕುಮಾರ್ 2019ರಲ್ಲಿ ಪ್ರಧಾನಿ ಮೋದಿಗೆ ಸಂಪೂರ್ಣ ಸಪೋರ್ಟ್ ಮಾಡಿದ್ರು. ಬಳಿಕ ಬಿಜೆಪಿ ಜೊತೆಗೂಡಿ ಬಿಹಾರದಲ್ಲಿ ಸಿಎಂ ಕೂಡ ಆದ್ರು. ಆದ್ರೆ ಕೆಲ ಸಮಯದಲ್ಲೇ ಮೈತ್ರಿ ಮುರಿದುಕೊಂಡು ಅಲ್ಲಿವರೆಗೆ ತಮ್ಮ ಎದುರಾಳಿಯಾಗಿದ್ದ ಲಾಲು ಯಾದವ್ ಜೊತೆಗೆ ಕೈ ಜೋಡಿಸಿದ್ರು. ನಂತರ ಇಂಡಿಯಾ ಮೈತ್ರಿಕೂಟದಲ್ಲೂ ಪ್ರಮುಖ ಲೀಡರ್ ಆಗಿ ಗುರುತಿಸಿಕೊಂಡಿದ್ರು. ಇದೀಗ ಲೋಕಸಭೆ ಚುನಾವಣೆ ಹತ್ತಿರ ಬರ್ತಾ ಇದ್ದ ಹಾಗೆ ನಿತೀಶ್ ಕುಮಾರ್ ತಲೆಯಲ್ಲಿ ಇನ್ನೇನೋ ಓಡ್ತಾ ಇದೆ. ತಮ್ಮದೇ ಲೆಕ್ಕಾಚಾರದಲ್ಲಿ ಮುಳುಗಿದ್ದಾರೆ. ಇಂಡಿಯಾ ಮೈತ್ರಿಕೂಟದೊಳಗಿದ್ರೂ ಕೂಡ ನಿತೀಶ್ ಕುಮಾರ್ ಆಕ್ಟಿವಿಟಿ ಮಾತ್ರ ಅಷ್ಟಕ್ಕಷ್ಟೇ.
ಫಸ್ಟ್ ಆಫ್ ಆಲ್, ಮೈತ್ರಿಕೂಟಕ್ಕೆ ಇಂಡಿಯಾ ಅಂತ ಹೆಸರಿಟ್ಟಿರೋದೇ ನಿತೀಶ್ ಕುಮಾರ್ಗೆ ಸಮಾಧಾನವಿರಲಿಲ್ಲ. ಹಾಗೆಯೇ ಇತ್ತೀಚೆಗಷ್ಟೇ ಇಂಡಿಯಾ ಮೈತ್ರಿಕೂಟದ ಸಂಚಾಲಕರಾಗೋಕ್ಕೂ ನಿತೀಶ್ ಕುಮಾರ್ ಅವರು ನಿರಾಕರಿಸ್ತಾರೆ. ನಿತೀಶ್ ಕುಮಾರ್ರನ್ನ ಸಂಚಾಲಕರನ್ನಾಗಿ ಮಾಡೋ ಬಗ್ಗೆ ಮಮತಾ ಬ್ಯಾನರ್ಜಿಗೂ ಸಮ್ಮತಿ ಇರಲಿಲ್ಲ ಅನ್ನೋ ಮಾಹಿತಿ ಕೂಡ ಇದೆ. ಹೀಗಾಗಿ ಅಂತಿಮವಾಗಿ ಮಲ್ಲಿಕಾರ್ಜುನ ಖರ್ಗೆ ಹೆಗಲಿಗೆ ಇಂಡಿಯಾ ಮೈತ್ರಿಕೂಟದ ನೇತೃತ್ವ ವಹಿಸಲಾಯಿತು. ಆದ್ರೆ ಈಗ ನಿತೀಶ್ ಕುಮಾರ್ ಮತ್ತು ಕಾಂಗ್ರೆಸ್ ಮಧ್ಯೆಯೂ ಏನೋ ಹೆಚ್ಚು ಕಮ್ಮಿ ಆಗ್ತಾ ಇರುವಂತೆ ಕಾಣ್ತಾ ಇದೆ. ಯಾಕಂದ್ರೆ ರಾಹುಲ್ ಗಾಂಧಿ ಎರಡನೇ ಹಂತದ ಯಾತ್ರೆ ಕೈಗೊಂಡಿದ್ದು ಬಿಹಾರಕ್ಕೆ ಕೂಡ ತೆರಳುತ್ತಾ ಇದ್ದಾರೆ. ಆದ್ರೆ ನಿತೀಶ್ ಕುಮಾರ್ ಅವರು ಈ ನ್ಯಾಯ ಯಾತ್ರೆಯಲ್ಲಿ ಪಾಲ್ಗೊಳ್ಳುತ್ತಿಲ್ಲ ಅಂತ ಕಾಂಗ್ರೆಸ್ ಆರೋಪಿಸಿದೆ. ಆದ್ರೆ ಕಾಂಗ್ರೆಸ್ ಆರೋಪವನ್ನ ಜೆಡಿಯು ತಿರಸ್ಕರಿಸಿದ್ದು ರಾಹುಲ್ ಗಾಂಧಿ ಅವರ ಯಾತ್ರೆಗೆ ನಿತೀಶ್ ಕುಮಾರ್ರನ್ನ ಆಹ್ವಾನಿಸಿಯೇ ಇಲ್ಲ ಅಂತ ಹೇಳ್ತಾ ಇದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಜೆಡಿಯು ಮತ್ತು ಕಾಂಗ್ರೆಸ್ ಮಧ್ಯೆ ಏನು ಬೇಕಾದರೂ ಬೆಳವಣಿಗೆಗಳಾಗಬಹುದು. ಜೆಡಿಯು ಆರ್ಜೆಡಿ ಮೈತ್ರಿಯಲ್ಲೂ ಬಿರುಕು. ಇದು ಇನ್ನೊಂದು ಲೇಟೆಸ್ಟ್ ಡೆವಲಪ್ಮೆಂಟ್. ಬಿಜೆಪಿ ಜೊತೆಗಿನ ಮೈತ್ರಿ ಕಡಿದುಕೊಂಡು ನಿತೀಶ್ ಕುಮಾರ್ ತಮ್ಮ ಹಳೆ ದೋಸ್ತಿ, ಹಳೆ ವಿರೋಧಿ ಲಾಲು ಯಾದವ್ ನೇತೃತ್ವದ ಆರ್ಜೆಡಿ ಜೊತೆಗೆ 2022ರಲ್ಲಿ ಮೈತ್ರಿ ಮಾಡಿಕೊಂಡು ಹೊಸ ಸರ್ಕಾರ ರಚಿಸಿದರು. ನಿತೀಶ್ ಕುಮಾರ್ ಸಿಎಂ ಆಗ್ತಾರೆ, ಲಾಲು ಪುತ್ರ ತೇಜಸ್ವಿ ಯಾದವ್ ಡಿಸಿಎಂ ಆಗ್ತಾರೆ. ಆದ್ರೆ ಹೊರಗಿಂದ ಎಲ್ಲವೂ ಚೆನ್ನಾಗಿದ್ರು ಕೂಡ ಒಳಗೊಳಗೆ ಈ ಮೈತ್ರಿಯಲ್ಲೂ ಕೂಡ ಒಂದಷ್ಟು ಹುಳುಕುಗಳಿವೆ. ಅದರಲ್ಲೂ ಲೋಕಸಭೆ ಚುನಾವಣೆ ಹತ್ತಿರವಾಗ್ತಲೇ ಈ ಹುಳುಕು ಇನ್ನಷ್ಟು ಜಿನುಗೋಕೆ ಶುರುವಾಗಿದೆ. ಸರ್ಕಾರದ ಮೇಲೆ ಲಾಲು ಪ್ರಸಾದ್ ಯಾದವ್ ಹಿಡಿತ ಸಾಧಿಸೋಕೆ ನೋಡ್ತಾ ಇದ್ದಾರೆ. ಆರ್ಜೆಡಿ ಡಾಮಿನೇಟ್ ಮಾಡೋ ಪ್ರಯತ್ನ ಮಾಡ್ತಾ ಇದೆ ಅಂತ ಕೆಲ ಜೆಡಿಯು ನಾಯಕರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮತ್ತೊಂದು ಕಡೆ 2024ರ ಲೋಕಸಭೆ ಚುನಾವಣೆ ಜೊತೆಗೆ ವಿಧಾನಸಭೆ ಚುನಾವಣೆಯನ್ನು ಕೂಡ ನಡೆಸೋ ವಿಚಾರದಲ್ಲಿ ನಿತೀಶ್ ಕುಮಾರ್ ಅವರು ಆರ್ಜೆಡಿ ಮೇಲೆ ಒತ್ತಡ ಹೇರ್ತಿದ್ದಾರೆ ಅನ್ನೋ ಸುದ್ದಿ ಕೂಡ ಇದೆ. ಲೋಕಸಭೆ ಜೊತೆ ಜೊತೆಗೆ ವಿಧಾನಸಭೆ ಚುನಾವಣೆ ನಡೆಸಿದ್ರೆ ಕಳೆದ ಬಾರಿಗಿಂತ ಈ ಬಾರಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬಹುದು, ಪಾರ್ಟಿಯನ್ನ ಇನ್ನಷ್ಟು ಬಲಪಡಿಸಬಹುದು ಅನ್ನೋದು ಜೆಡಿಯು ಲೆಕ್ಕಾಚಾರವಂತೆ. ಯಾಕಂದ್ರೆ 2020ರಲ್ಲಿ ನಡೆದ ಬಿಹಾರ ವಿಧಾನಸಭೆ ಚುನಾವಣೆಯಲ್ಲಿ ಆರ್ಜೆಡಿ 79 ಕ್ಷೇತ್ರಗಳಲ್ಲಿ ಗೆದ್ದಿತ್ತು, ಜೆಡಿಯು ಕೇವಲ 45 ಸ್ಥಾನಗಳಲ್ಲಷ್ಟೇ ಪಡೆದುಕೊಂಡಿತ್ತು. ನಿಗದಿ ಪ್ರಕಾರ 2025ರ ಅಕ್ಟೋಬರ್ ಮತ್ತು ನವೆಂಬರ್ನಲ್ಲಿ ಬಿಹಾರ ವಿಧಾನಸಭೆ ಚುನಾವಣೆ ನಡೀಬೇಕು. ಆದ್ರೆ ಜೆಡಿಯು ಮಂದಿ ಅವಧಿ ಪೂರ್ವ ಚುನಾವಣೆಗೂ ಒತ್ತಡ ಹೇರ್ತಾ ಇದ್ದಾರಂತೆ. ಇದರ ಜೊತೆಗೆ ಲೋಕಸಭೆ ಚುನಾವಣೆಯಲ್ಲಿ ಸೀಟು ಹಂಚಿಕೆ ವಿಚಾರವಾಗಿ ಜೆಡಿಯು ಮತ್ತು ಆರ್ಜೆಡಿ ಮಧ್ಯೆ ವೈಮನಸ್ಸು ಉಂಟಾಗುವ ಸಾಧ್ಯತೆ ಕೂಡ ಇದೆ. ಬಿಹಾರದಲ್ಲಿ ಒಟ್ಟು 40 ಲೋಕಸಭಾ ಕ್ಷೇತ್ರಗಳಿದ್ದು, ಈ ಪೈಕಿ ಜೆಡಿಯು ಮತ್ತು ಆರ್ಜೆಡಿ ನಡುವೆ ಸೀಟು ಹಂಚಿಕೆಗೆ ಸಂಬಂಧಿಸಿ ಒಮ್ಮತ ಮೂಡುತ್ತಾ ಅನ್ನೋದೇ ಇದು ಕೂಡ ಗ್ಯಾರಂಟಿ ಇಲ್ಲ. ಪರಿಸ್ಥಿತಿ ಹೀಗಿರುವಾಗಲೇ ಜನವರಿ 23ರಂದು ಸಿಎಂ ನಿತೀಶ್ ಕುಮಾರ್ ದಿಢೀರಂತ ರಾಜ್ಯಪಾಲರನ್ನ ಭೇಟಿಯಾಗಿ ಚರ್ಚೆ ನಡೆಸಿದ್ದು ಅನುಮಾನದ ಹೊಗೆ ಮತ್ತಷ್ಟು ದಟ್ಟವಾಗ್ತಾ ಇದೆ. ಇದಿಷ್ಟು ಇಂಡಿಯಾ ಮೈತ್ರಿಕೂಟದ ಪಕ್ಷಗಳಾದ ಜೆಡಿಯು ಕಾಂಗ್ರೆಸ್ ಮತ್ತು ಜೆಡಿಯು ಆರ್ಜೆಡಿ ನಡುವಿನ ಕಥೆಯಾಯಿತು. ಇದರ ಜೊತೆಗೆ ಮಹಾಮೈತ್ರಿಯ ಮತ್ತೊಬ್ಬ ಪ್ರಮುಖ ನಾಯಕಿ ಮಮತಾ ಬ್ಯಾನರ್ಜಿ ಮೇಲೂ ಎಲ್ಲರ ಫೋಕಸ್ ನೆಟ್ಟಿದೆ. ಕಾಂಗ್ರೆಸ್ಗೆ ಸೀಟು ಬಿಟ್ಟುಕೊಡಲ್ವಾ ಮಮತಾ?
ಪಶ್ಚಿಮ ಬಂಗಾಳದಲ್ಲಿ ಒಟ್ಟು 42 ಲೋಕಸಭಾ ಕ್ಷೇತ್ರಗಳಿವೆ. ಈ ಎಲ್ಲಾ ಕ್ಷೇತ್ರಗಳಲ್ಲೂ ಟಿಎಂಸಿ ತನ್ನ ಅಭ್ಯರ್ಥಿಯನ್ನೇ ಕಣಕ್ಕಿಳಿಸೋಕೆ ಈಗಾಗಲೇ ತೀರ್ಮಾನ ಮಾಡಿದೆ. ಅಂದ್ರೆ ಇಂಡಿಯಾ ಮೈತ್ರಿಕೂಟದಲ್ಲಿರೋ ಕಾಂಗ್ರೆಸ್ ಮತ್ತು ಎಡಪಕ್ಷಕ್ಕೆ ಯಾವುದೇ ಸೀಟ್ ಬಿಟ್ಟು ಕೊಡದೇ ಇರೋಕೆ ಮಮತಾ ಬ್ಯಾನರ್ಜಿ ನಿರ್ಧರಿಸಿದ್ದಾರೆ. ಮಮತಾರದ್ದು ಈಗ ಏನಿದ್ರು ಒಂದೇ ಹಠ, ಕಾಂಗ್ರೆಸ್ ಬೇಕಿದ್ರೆ ದೇಶಾದ್ಯಂತ 300 ಕ್ಷೇತ್ರಗಳಲ್ಲಿ ಸ್ಪರ್ಧಿಸಲಿ, ಅದಕ್ಕೆ ನಾನು ಕೂಡ ಸಹಕಾರ ನೀಡ್ತೀನಿ. ಆದ್ರೆ ಎಲ್ಲಿ ಸ್ಥಳೀಯ ಪಕ್ಷಗಳು ಬಲಿಷ್ಠವಾಗಿವೆಯೋ ಅಲ್ಲಿ ಆ ಪಾರ್ಟಿಗಳಿಗೆ ಸ್ಪರ್ಧೆಗೆ ಅವಕಾಶ ನೀಡಬೇಕು. ಹೀಗಾಗಿ ಪಶ್ಚಿಮ ಬಂಗಾಳದಲ್ಲಿ ಬಲಿಷ್ಠವಾಗಿರೋದೇ ನಾವು, ಇಲ್ಲಿ ಬಿಜೆಪಿಯನ್ನ ಎದುರಿಸೋಕೆ ನಮ್ಗಷ್ಟೇ ಸಾಧ್ಯ, ಹೀಗಾಗಿ ಯಾರಿಗೂ ಸೀಟು ಬಿಟ್ಟುಕೊಡುವ ಪ್ರಶ್ನೆಯೇ ಇಲ್ಲ ಅನ್ನೋ ಧಾಟಿಯಲ್ಲಿ ಮಮತಾ ಬ್ಯಾನರ್ಜಿ ಹೇಳಿಕೆಗಳನ್ನ ನೀಡ್ತಾನೆ ಇದ್ದಾರೆ. ಇದರ ಬೆನ್ನಲ್ಲೇ ಕಾಂಗ್ರೆಸ್ ಹಿರಿಯ ನಾಯಕ ಅಧೀರ್ ರಂಜನ್ ಚೌಧರಿ ಬಂಗಾಳ ಸಿಎಂ ಮಮತಾ ಬ್ಯಾನರ್ಜಿಯನ್ನ ಅವಕಾಶವಾದಿ ರಾಜಕಾರಣಿ ಅಂತ ಟೀಕಿಸಿದ್ದಾರೆ. ಅಷ್ಟೇ ಅಲ್ಲ, ಮಮತಾ ಬ್ಯಾನರ್ಜಿಯ ಸಹಕಾರವಿಲ್ಲದೆಯೇ ಕಾಂಗ್ರೆಸ್ ಪಶ್ಚಿಮ ಬಂಗಾಳದಲ್ಲಿ ಸ್ಪರ್ಧಿಸುತ್ತೆ, ಮಮತಾರ ನೆರವು ನಮಗೆ ಬೇಕಾಗಿಯೇ ಇಲ್ಲ, ಆದ್ರೆ ಕಾಂಗ್ರೆಸ್ನ ಬೆಂಬಲದೊಂದಿಗೆ ಮಮತಾ ಬ್ಯಾನರ್ಜಿ ಅಧಿಕಾರಕ್ಕೇರಿದ್ದಾರೆ ಅನ್ನೋದನ್ನ ಅವರು ಮರಿಬಾರದು ಅಂತ ಅಧೀರ್ ರಂಜನ್ ಚೌಧರಿ ಅವರು ಹೇಳಿದ್ದಾರೆ. ಅಂತೂ ಲೋಕಸಭೆ ಚುನಾವಣೆ ಸೀಟು ಹಂಚಿಕೆಗೆ ಸಂಬಂಧಿಸಿ ಮಮತಾ ಬ್ಯಾನರ್ಜಿ ಮತ್ತು ಕಾಂಗ್ರೆಸ್ ನಡುವೆ ಭಿನ್ನಾಭಿಪ್ರಾಯ ಉಂಟಾಗಿರೋದು ಇಲ್ಲಿ ಸ್ಪಷ್ಟವಾಗಿದೆ. ಇದಿಷ್ಟೇ ಅಲ್ಲ, ಮಹಾಮೈತ್ರಿಯೊಳಗಿರೋ ಪಶ್ಚಿಮ ಬಂಗಾಳದ ಇನ್ನೊಂದು ಪಕ್ಷ ಸಿಪಿಎಂ ವಿರುದ್ಧವೂ ಮಮತಾ ಬ್ಯಾನರ್ಜಿ ರೊಚ್ಚಿಗೆದ್ದಿದ್ದಾರೆ. ಮೈತ್ರಿಕೂಟಕ್ಕೆ ಇಂಡಿಯಾ ಅನ್ನೋ ಹೆಸರಿಟ್ಟಿದ್ದೇ ನಾವು, ಆದ್ರೆ ಮೈತ್ರಿಕೂಟದ ಮೀಟಿಂಗ್ ವೇಳೆ ಸಿಪಿಎಂ ಇಡೀ ಸಭೆಯನ್ನ ಕಂಟ್ರೋಲ್ ಮಾಡುತ್ತೆ. ದಶಕಗಳಿಂದ ಸಿಪಿಎಂ ವಿರುದ್ಧ ನಾವು ಹೋರಾಡ್ತಾ ಬಂದಿದ್ದೇವೆ, ಅವರ ಸಲಹೆಯನ್ನ ನಾವು ಸ್ವೀಕರಿಸಬೇಕಾ, ಅದು ಸಾಧ್ಯವೇ ಇಲ್ಲ ಅಂತ ಮಮತಾ ಬ್ಯಾನರ್ಜಿ ನೇರಾನೇರವಾಗಿಯೇ ಹೇಳಿದ್ದಾರೆ. ಇಲ್ಲಿ ಮಮತಾ ಬ್ಯಾನರ್ಜಿಯ ಕೆಲವು ಪಾಯಿಂಟ್ಗಳನ್ನ ಒಪ್ಕೊಳ್ಳೇಬೇಕಾಗತ್ತೆ. ಎಲ್ಲಿ ಸ್ಥಳೀಯ ಪಕ್ಷಗಳು ಬಲಿಷ್ಠವಾಗಿವೆಯೋ ಅಲ್ಲಿ ಬಿಜೆಪಿ ವಿರುದ್ಧ ಹೋರಾಡೋಕೆ ರಾಷ್ಟ್ರೀಯ ಪಕ್ಷಗಳು ಮುಂದಾಗಬಾರ್ದು ಅನ್ನೋದು. ಅದರಲ್ಲೂ ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿಯನ್ನ ಎದುರಿಸೋಕೆ ಮಮತಾ ಬ್ಯಾನರ್ಜಿಗಿಂತ ಸ್ಟ್ರಾಂಗ್ ಲೀಡರ್ ಮತ್ತೊಬ್ಬರಿಲ್ಲ. ವಿಧಾನಸಭೆ ಚುನಾವಣೆಯಲ್ಲಂತೂ ಮಮತಾ ಏಕಾಂಗಿಯಾಗಿಯೇ ಕೇಸರಿ ಪಡೆಯನ್ನ ಮಕಾಡೆ ಮಲಗಿಸಿದ್ರು. ಹೀಗಿರುವಾಗ ನಿಜವಾಗಿಯೂ ಲೋಕಸಭೆ ಚುನಾವಣೆಯನ್ನ ಮೋದಿಯನ್ನ ತಡಿಬೇಕು ಅಂತಿದ್ರೆ ಕಾಂಗ್ರೆಸ್ನಂತ ರಾಷ್ಟ್ರೀಯ ಪಕ್ಷಕ್ಕೆಲ್ಲ ತ್ಯಾಗಕ್ಕೆ ಸಿದ್ಧವಾಗಿರಲೇಬೇಕಾಗತ್ತೆ. ಸ್ವಪ್ರತಿಷ್ಠೆಯನ್ನ ಬದಿಗಿಟ್ಟು ಸ್ಥಳೀಯ ಪಕ್ಷಗಳ ಜೊತೆಗೆ ಹೊಂದಿಕೊಳ್ಳಲೇಬೇಕಾಗತ್ತೆ. ಇಲ್ಲವಾದಲ್ಲಿ ಇಂಡಿಯಾ ಮೈತ್ರಿಕೂಟಕ್ಕೆ ಅರ್ಥವೇ ಇರೋದಿಲ್ಲ. ಮಹಾಮೈತ್ರಿಯ ಮೂಲ ಉದ್ದೇಶವನ್ನ ಅವರೇ ಕೈಯಾರೆ ಕೊಂದಂತಾಗತ್ತೆ. ಇನ್ನೇನು ಚುನಾವಣೆಗೆ ಬೆರಳೆಣಿಕೆಯ ವಾರಗಳಷ್ಟೇ ಬಾಕಿ ಇರೋದು. ಇದು ಅತ್ಯಂತ ಕ್ರೂಷಿಯಲ್ ಟೈಮ್. ರಾಷ್ಟ್ರ ರಾಜಕೀಯದಲ್ಲಿ ಜನರ ಮನಸ್ಸಲ್ಲಿ ಟ್ರೆಂಡ್ ಸೆಟ್ ಮಾಡಬೇಕಿರೋದೇ ಈಗ. ಮೋದಿ ಕೈಯಲ್ಲಿ ಈಗಾಗಲೇ ರಾಮಬಾಣವಿದೆ. ಹೀಗಾಗಿ ಬಿಜೆಪಿಯನ್ನ ಎದುರಿಸಬೇಕು ಅನ್ನೋದಾದ್ರೆ ಇಂಡಿಯಾ ಮೈತ್ರಿಕೂಟದ ನಾಯಕರು ಸ್ವಹಿತಾಸಕ್ತಿ ಸೈಡಿಗಿಟ್ಟು ಒಟ್ಟಾಗಲೇಬೇಕಿದೆ. ಆದಷ್ಟು ಬೇಗ ಸೀಟು ಹಂಚಿಕೆ ಕುರಿತಾಗಿ ಒಮ್ಮತದ ನಿರ್ಧಾರಕ್ಕೆ ಬಂದು ಒಟ್ಟಾಗಿ ಅಖಾಡಕ್ಕಿಳಿದರಷ್ಟೇ ಬಿಜೆಪಿಗೆ ಸೆಡ್ಡು ಹೊಡೆಯೋಕೆ ಸಾಧ್ಯ ಅನ್ನೋದು ಇಲ್ಲಿರುವಂತಹ ರಿಯಾಲಿಟಿ.
ಅದು ಬಿಟ್ಟು ಚುನಾವಣೆ ಹತ್ತಿರವಾಗ್ತಿರುವಾಗಲೇ ಸೀಟು ಹಂಚಿಕೆಯನ್ನೇ ಇನ್ನಷ್ಟು ಜಟಿಲ ಮಾಡ್ಕೊಂಡ್ರೆ, ಈ ರೀತಿ ಓಪನ್ ಆಗಿಯೇ ಕಿತ್ತಾಡ್ತಾ ಇದ್ರೆ ಕೇಸರಿ ಕಲಿಗಳು ನುಂಗಿ ನೀರು ಕುಡಿತಾರಷ್ಟೆ. ಅಂತೂ ಇಂಡಿಯಾ ಮೈತ್ರಿಕೂಟದ ಭವಿಷ್ಯ ಈಗ ಅವರ ಕೈಯಲ್ಲೇ ಇದೆ. ಮೈತ್ರಿಯಲ್ಲಿ ಎಲ್ಲವೂ ಸರಿಯಾದ್ರೆ, ತಮ್ಮ ಉದ್ದೇಶವನ್ನ ಜನರಿಗೆ ತಲುಪಿಸುವಲ್ಲಿ, ಜನಮನ ಗೆಲ್ಲುವಲ್ಲಿ ಯಶಸ್ವಿಯಾದ್ರೆ ವೋಟ್ ಕೂಡ ಮೈತ್ರಿಕೂಟದ ಬುಟ್ಟಿಗೆ ಬೀಳಬಹುದು. ಅಂತೂ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಏನಾಗಬಹುದು ಅನ್ನೋ ಬಗ್ಗೆ ಇಂಡಿಯಾ ಮೈತ್ರಿಕೂಟದ ಸೀಟು ಹಂಚಿಕೆ ಫೈನಲ್ ಆದಾಗಲೇ ಒಂದು ಹಿಂಟ್ ಸಿಗೋದು ಗ್ಯಾರಂಟಿ. ಹಾಗಾಗಿ ಸದ್ಯಕ್ಕೆ ಲೋಕಸಭೆ ಚುನಾವಣೆ ರಾಷ್ಟ್ರ ರಾಜಕೀಯದ ಭವಿಷ್ಯ ಇಂಡಿಯಾ ಮೈತ್ರಿಕೂಟದ ಬಳಿಯೇ ಇದೆ. ಮೈತ್ರಿಕೂಟಕ್ಕೆ ಪಾಯಿಂಟ್ ಬರುವಂತೆ ಗೋಲ್ ಹೊಡಿತಾರಾ ಇಲ್ಲ ಬಿಜೆಪಿಗೆ ಪಾಯಿಂಟ್ ಬರುವಂತೆ ಸೆಲ್ಫ್ ಗೋಲ್ ಹೊಡಿತಾರಾ ಅನ್ನೋದನ್ನ ನೋಡ್ಬೇಕಿದೆ. ಇವಿಷ್ಟು ಲೋಕಸಭೆ ಚುನಾವಣೆ ಹೊತ್ತಲ್ಲಿ ಇಂಡಿಯಾ ಮೈತ್ರಿಕೂಟದಲ್ಲಾಗ್ತಾ ಇರುವ ಲೇಟೆಸ್ಟ್ ಬೆಳವಣಿಗೆಗಳ ಕುರಿತಾದಂತಹ ಮಾಹಿತಿ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಾಮೆಂಟ್ಸ್ ಮಾಡಿ, ಹಾಗೆಯೇ suddiyaana ಫಾಲೋ ಮಾಡಿ. ನಮಸ್ಕಾರ.